ಸಾಕ್ಷಿ ಹೇಗೆ ಕೊಡುದು? ಹೇಗೆ ಕೊಡುದು ಸರ್ ಸಾಕ್ಷಿ?
ಎಲ್ಲವನ್ನು ಮುಗಿಸ್ಬಿಟ್ಟಿದ್ರು ಅಂತನಾ?
ಅಯ್ಯೋ ದೇವ್ರೆ, ಐ ವಿಟ್ನೆಸ್ ಯಾರು ಕೊಡಬೇಕು? ನೋಡಿದವರು, ಅದರ ಸುತ್ತ ಇದ್ದವರು, ಘಟನೆಗಳಾದಾಗ ಯಾರನ್ನು ಉಳಿಸ್ಕೊಂಡಿದ್ದಾರೆ? ಈ ಏನು ತನಿಖೆ ಮಾಡುವಂಥ ತನಿಖಾಧಿಕಾರಿಗಳು ಯಾರನ್ನು ಉಳಿಸ್ಕೊಂಡಿದ್ದಾರೆ? ಈಗ ಮೊನ್ನೆ ಮೊನ್ನೆ ಒಂದು ದಾಖಲೆ ಸಿಕ್ಕಿದೆ ನಮಗೆ. 13 ವರ್ಷದ ಮೇಲೆ ಈಗ ಕೆಲವರು ಬಂದು ಕೆಲವು ರೀತಿಯಲ್ಲಿ ಮಾತಾಡ್ತಾರೆ. ಆ ಹೊತ್ತಿನಲ್ಲಿ ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು ಅಂತ ಇದ್ದದ್ದು. ಆಗ ನಾವಿದ್ದೇವೆ ಅಂತ ಹೇಳಿ ನಾವು ಕಟ್ಟಲಿಕ್ಕೆ ಹೊರಟಿದ್ದೇವೆ, ಕಟ್ಟಲಿಕ್ಕೆ ಪ್ರಾರಂಭ ಮಾಡಿ ಬೆಕ್ಕಿಗೆ ಗಂಟೆ ಕಟ್ಟಿಯೇ ಕಟ್ತೇವೆ ನಾವು, ಅದು ಬೇರೆ ವಿಷಯ. ಈಗ ಹೊಸ ಹೊಸ ಏನು ಈ ಪ್ರಕರಣವನ್ನು ತಿರುಚಲಿಕ್ಕೆ ಅಂತ ಹೇಳಿ ಒಂದಷ್ಟು ದುಡ್ಡು ತಗೊಂಡು ಸಂತೋಷ್ ರಾವೇ ಆರೋಪಿ, ಸಂತೋಷ್ ರಾವೇ ಆರೋಪಿ, ಸಂತೋಷ್ ರಾವೇ ಆರೋಪಿ. ಹಾಗಾದರೆ ಎರಡೆರಡು ಸಲ ಈ ದೇಶದ ನ್ಯಾಯಾಲಯ ಹೇಳಿದ್ದು ಸುಳ್ಳಾಗಾದರೆ ಒಂದು ರೀತಿಯಲ್ಲಿ ಧಿಕ್ಕರಿಸ್ತಾ ಇದ್ದಾರೆ. ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಈ ದೇಶದ ಕಾನೂನು, ಈ ರಾಜ್ಯದ ಕಾನೂನು, ಕೋರ್ಟು ಸುಮೋಟೋ ಕೇಸ್ ದಾಖಲು ಮಾಡಬೇಕು.
ಕೋರ್ಟೇ ಹೇಳಿದೆ.
ಕಂಟೆಂಪ್ಟ್ ಟು the court. ಎರಡೆರಡು ಸಲ ಜಡ್ಜ್ಮೆಂಟ್ ಕೊಟ್ಟದ್ದು ಸರಿ ಇಲ್ಲ ಅಂತ ಹೇಳ್ತಾರೆ, ಅವನೇ ಆರೋಪಿ ಅಂತ ಹೇಳ್ತಾರಲ್ಲ, ಯಾಕೆ ಇವರಿಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಹೇಳು ಅವರಿಗೆ? ಈಗ ಯಾರು ಅತ್ಯಾಚಾರಿಗಳ ಪರವಾಗಿ ಪ್ರತಿಪಾದನೆ ಮಾಡುವಂಥ ವ್ಯಕ್ತಿಗಳಿದ್ದಾರಲ್ಲ, ಸಂತೋಷ್ ರಾವೇ ಅತ್ಯಾಚಾರಿ ಅಂತ ಹೇಳ್ತಾರಲ್ಲ, ಯಾಕೆ ಸಾಕ್ಷಿ ಕೊಡೋದಿಲ್ಲ? ಕೊಡಬೇಕಲ್ಲ, ಯಾಕೆ ಕೊಡೋದಿಲ್ಲ?
ಹೌದು.
ನಾನು ದಯವಿಟ್ಟು ಮಾಧ್ಯಮದವರು ನಿಮ್ಮ ಹತ್ರ ಕೈ ಮುಗಿದು ಕೇಳುವಂಥದ್ದು, ಸಂತೋಷ್ ರಾವ್ ಆರೋಪಿ ಅಂತ ಹೇಳಿದ್ದಲ್ಲ, ಸಂತೋಷ್ ರಾವಿಗೂ ಮತ್ತು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ಸಂಬಂಧವೇ ಇಲ್ಲ ಅಂತ ಹೇಳಿ ಸರ್. ಆರೋಪಿ ಸಾಯ್ಲಿ, ಆರೋಪಿ ಬಿಡಿ.
ಅಂದ್ರೆ ನೀವು ಹೇಳೋದಕ್ಕೆ ಅಂದ್ರೆ ಏನು?
ಆ ಪ್ರಕರಣಕ್ಕೆ ಸಂತೋಷ್ ರಾವ್ಗೂ ಮತ್ತು ಸೌಜನ್ಯಳ ಈ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂತೋಷ್ ರಾವ್ ಜನನೇ ಅಲ್ಲ ಅಂತ ಹೇಳಿ, ಜನ ಬೇರೆ ಇರುವುದಿಲ್ಲ ಅತ್ಯಾಚಾರಿಗಳು.
ಅವರ ಹೆಸರನ್ನ ತಂದಿಟ್ಟು.
ಯಾರನ್ನೋ ರಕ್ಷಣೆ ಮಾಡಲಿಕ್ಕೆ ಇವನು ತಂದು ಕೊಟ್ಟದ್ದು, ಯಾರು ಕೊಟ್ಟದ್ದು? ನಾವು ಹೇಳ್ಬೇಕು ಅದನ್ನು. ಆ CC ಫುಟೇಜ್ಗಳನ್ನು ನೋಡಿದರೆ ಗೊತ್ತಾಗ್ತದೆ, ಆಗಿನ ತನಿಖಾಧಿಕಾರಿಯನ್ನು ಹಿಡಿದ್ರೆ ಗೊತ್ತಾಗ್ತದೆ. ಈಗ ನೋಡಿ, ಎಕ್ವಿಟಲ್ ಕಮಿಟಿ ಎರಡೆರಡು ಸಲ ರಚನೆ ಆಯಿತು.
ಹೌದು.
ಈ ರಾಜ್ಯದ ಸರ್ಕಾರ ಸತ್ತಿದೆಯಾ? ಈ ಗೃಹ ಮಂತ್ರಿ ಏನು ಮಾಡ್ತಾ ಇದ್ದಾನೆ ಅವನು? ಅವನೇನು ಹೇಳ್ ತಿಂತ ಇದ್ದಾನೆ ಗೃಹ ಮಂತ್ರಿ? ಎರಡೆರಡು ಸಲ ಕೋರ್ಟ್ ಆದೇಶ ಮಾಡ್ತಲ್ಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ. ಗೃಹ ಮಂತ್ರಿ ಏನು ಹೇಳ್ ತಿಂತ ಇದ್ದಾನ? ಅವನು ಮನುಷ್ಯ ಅಲ್ವ? ಅವನು ನಾಮರ್ದವನು, ನಾಮರ್ದವನು.
ಗೊತ್ತಿಲ್ಲ.
ಯಾಕೆ ಸರ್, ಯಾಕೆ ನಾವು ಬೀದಿಗಳಲ್ಲಿ ಇಲ್ಲಿ ಮಾಧ್ಯಮಗಳಲ್ಲಿ ಹೊಡ್ಕೊಳ್ತಿದ್ದೇವೆ? ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂಥ ಒಬ್ಬ ಚುನಾಯಿತ ಪ್ರತಿನಿಧಿಗೆ ಅಲ್ಪವೂ ತಲೆ ಜ್ಞಾನ ಇಲ್ಲ ಅಂತ ಹೇಳಿದ್ರೆ, ಇದರಲ್ಲಿ ಗೊತ್ತಾಗೋದಿಲ್ಲ ಅತ್ಯಾಚಾರಿ ಯಾರುಗಳು. ನಾನು ಹೇಳೋದು, ಗೃಹ ಮಂತ್ರಿ ಪರಮೇಶ್ವರ್ ಮೇಲೆ ಕೇಸ್ ಮಾಡಬೇಕು. ಯಾಕಂತ ಹೇಳಿದ್ರೆ ಅವನು ಕೂಡ ಸಾಮೀಲ್ ಇದರಲ್ಲಿ, ಈ ಕೇಸಲ್ಲಿ. ಯಾವಾಗ ಒಬ್ಬ ಅತ್ಯಾಚಾರ ಮಾಡ್ತಾನೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವಂಥ ಯಾವ ಯಾವ ಇಲಾಖೆಗಳಿದೆ ಅವರು ಕೂಡ ಅತ್ಯಾಚಾರಿಗಳೇ, ಸಾಮೀಲ್ ಮಾಡ್ಬೇಕಾದ್ರೆ ನಾ ಕೇಸ್ಗಳಲ್ಲಿ. ಅಲ್ಲ, ನಾನು ಹೇಳುವಂಥದ್ದು ಯಾಕೆ ಜನಗಳು ಎದ್ದೇಳ್ಬೇಕು ಇವತ್ತು. ಇವತ್ತು ಎದ್ದಿದಲ್ಲ ಜನ, ಮುಂದಿನ ದಿನದಲ್ಲಿ ಬೆಂಕಿ ಆಗ್ತದೆ, ನೀವು ಸರ್ಕಾರವನ್ನು ಕಿತ್ತು ಬಿಸಾಡ್ತದೆ.